ನಮ್ಮ ಹಿರಿಯರೊಬ್ಬರು ಈ ಪ್ರವಚನ ಮಾಡ್ತಾ ಇರೋ ಸಮಯದಲ್ಲಿ ಒಂದು ಮಾತು, ಒಂದು ವಿಚಾರ ಬಂತು. ಭಗವಂತನ ಅವತಾರಗಳ ವಿಚಾರಕ್ಕೆ ಬಂದಾಗ ಕೃಷ್ಣಾವತಾರ ಅದೊಂದು ಜ್ಞಾನದ ಅವತಾರ, ಭಗವದ್ಗೀತೆಯನ್ನು ಕೊಟ್ಟಂತಹ ಅವತಾರ. ರಾಮಾವತಾರ ಮರ್ಯಾದಾ ಪುರುಷ, ತಂದೆಯ ಮಾತನ್ನು ಉಳಿಸಿಕೊಳ್ಳಿಕ್ಕೆ ರಾಜ್ಯವನ್ನೇ ತ್ಯಾಗ ಮಾಡಿದ ಮಹಾನ್ ಅವತಾರ, ಧರ್ಮದ ವಿಗ್ರಹ ರೂಪ. ಧರ್ಮ ಏನಾದರೂ ಮನುಷ್ಯನ ರೂಪ ತೊಟ್ಟುಕೊಂಡು ಬಂದರೆ ಹೆಂಗಿರುತ್ತೆ? ರಾಮಚಂದ್ರನಂತಿರುತ್ತೆ ಅನ್ನೋದೊಂದು ಮಾತು, ಹೌದಲ್ಲ? ನಮ್ಮಲ್ಲಿ ಮತ್ಸ್ಯಾವತಾರ, ಕೂರ್ಮಾವತಾರ, ವರಾಹಾವತಾರ, ವಾಮನ ಅವತಾರ, ನರಸಿಂಹನ ಅವತಾರ, ಪರಶುರಾಮನ ಅವತಾರ, ಬುದ್ಧ ಅವತಾರ, ಕೃಷ್ಣಾವತಾರ, ರಾಮಾವತಾರ, ಮುಂದೆ ಬರೋ ಕಲ್ಕಿ ಅವತಾರ, ಹೀಗೆ ದಶಾವತಾರಗಳ ಬಗ್ಗೆ ಒಂದು ಮಾತಿದೆ. ಆ ಹತ್ತು ಅವತಾರಗಳಲ್ಲಿ ಒಂಬತ್ತು ಅವತಾರಗಳು ಆಗೋಗಿದ್ದಾವೆ ಈ ಮನ್ವಂತರದಲ್ಲಿ. ಒಂದಾಗಬೇಕಿದೆ ಅಂತ ಹೇಳ್ತಾರೆ, ಅದು ಕಲ್ಕಿ ಅವತಾರ. ಈಗ ದೇವರು ಶಂಖಚಕ್ರ ಗದಾಹಸ್ತನಾಗಿ ಬಂದುಬಿಟ್ಟ, ಯಾರನ್ನೂ ಚಕ್ರದಲ್ಲಿ ಕೊಂದು ಬಿಟ್ಟ. ನಾವು ಸಿನಿಮ್ಯಾಟಿಕ್ ಆಗಿ ತಗೊಳ್ಳೋದಕ್ಕಿಂತ ಅದರಲ್ಲಿರೋ ಒಂದು ಸೈಕಾಲಜಿ ನೋಡಬೇಕಾಗುತ್ತೆ. ಇದೇನ್ರಿ ನಿಮ್ಮ ದೇವರು ಯಾವಾಗಲೂ ಕೊಲ್ಲೋದ್ರಲ್ಲೇ ಇರ್ತಾನೆ, ನಿಮ್ಮ ದೇವರು ಅಷ್ಟು ರಕ್ತಕ್ಕೆ ಆಸೆ ಪಡೋಣ ಅಂತ ಕೇಳಬಹುದು ಅನ್ಯ ಧರ್ಮಿಗಳು. ವಿಷಯ ಅದಲ್ಲ. ಪ್ರತಿ ಅವತಾರಗಳು ನಮಗೆ ಒಂದೊಂದು ಅದ್ಭುತವಾದ ಜೀವನ ಪಾಠವನ್ನು ಹೇಳ್ತಿದ್ದಾವೆ, ಹೌದಲ್ಲ? ಹೀಗೆ ಮಾತಾಡಬೇಕಾದ್ರೆ ನಾವೆಲ್ಲ ರಾಮಾಯಣ ಕೇಳಿದ್ದೀವಿ, ಮಹಾಭಾರತ ಕೇಳಿದ್ದೀವಿ. ಮಹಾಭಾರತದಲ್ಲಿ ಕೃಷ್ಣನ ಕತೆ, ರಾಮಾಯಣದಲ್ಲಿ ರಾಮನ ಕತೆ. ಈ ಪರಶುರಾಮ ಅವತಾರ ಇದೆಯಲ್ಲ, ಅದು ಮಹಾಭಾರತದಲ್ಲೂ ಸ್ವಲ್ಪ ಬರುತ್ತೆ, ರಾಮಾಯಣದಲ್ಲೂ ಸ್ವಲ್ಪ ಬರುತ್ತೆ. ಆದರೆ ನಮಗೆಲ್ಲ ತುಂಬ ಭಯ ಹುಟ್ಟಿಸೋ ಅವತಾರ ಅಂದರೆ ನರಸಿಂಹ ಅವತಾರ. ಆ ನರಸಿಂಹಾವತಾರದಲ್ಲಿ ನಾವು ಜೀವನಕ್ಕೆ ಕಲಿಯಬೇಕಾದ ಪಾಠ ಏನಿದೆ? ಏನು ಸರ್ ದೇವರು ಅಷ್ಟು ಉಗ್ರನ? ಏನು ಸರ್ ಬಂದ ಆ ಹಿರಣ್ಯಕಶಿಪುವನ್ನು ತನ್ನ ತೊಡೆ ಮೇಲೆ ಹಾಕ್ಕೊಂಡು ಕರಳನ್ನು ಬಗ್ದು ಕೊರಳಿಗೆ ಹಾಕೊಂಬಿಟ್ನಲ್ಲ ಸರ್, ಇದರಿಂದ ಏನು ಕಲಿಯೋದೈತಿ ಅಂತ ನಿಮ್ಗೆ ಅನ್ಸ್ಬೋದು. ನೋಡಿ, ಇದನ್ನು ಪುರಾಣದ ದೃಷ್ಟಿಯಿಂದ ನೋಡಿದ್ರೆ ಇದೊಂದು ರೋಚಕವಾದ ಕತೆ. ಅದೇ ಇದನ್ನು ಸ್ವಲ್ಪ ಸೈಕಾಲಜಿಕಲ್ ಆಗಿ ಮನಃಶಾಸ್ತ್ರೀಯ ದೃಷ್ಟಿಯಿಂದ ನೋಡಿದಾಗ ಅದ್ಭುತವಾದ ಜೀವನ ಪಾಠ. ನೀವು ಸುಮ್ಮನೆ ಯೋಚನೆ ಮಾಡಿ, ಭಗವಂತ ಯಾರನ್ನು ಕೊಲ್ಲಿಕ್ಕೆ ಬಂದ? ಈ ದಶಾವತಾರಗಳನ್ನು ನಮ್ಮ ಹಿಂದೂ ಸಂಪ್ರದಾಯದಲ್ಲಿರ್ತಕ್ಕಂತಹ ದಶಾವತಾರಗಳು, ಯಾವುದೇ ಅವತಾರವನ್ನು ತಗೊಳ್ಳಿ, ಅದು ಲೋಕದ ಉದ್ಧಾರಕ್ಕೋಸ್ಕರನೇ ಆದಂಥ ಅವತಾರ. ಅಂದರೆ ಒಟ್ಟಾರೆ ಅವತಾರಗಳು ನಮಗೆ ಸಾರಿ ಹೇಳ್ತಿದ್ದಾವೆ. ಪ್ರತಿ ಸಾರಿ ಧರ್ಮಕ್ಕೆ ಚ್ಯುತಿ ಬಂದಾಗ, ಧರ್ಮ ಕುಸಿಯುತ್ತಿದೆ ಅಂದಾಗ, ಅಧರ್ಮಿಗಳು ಹೆಚ್ಚಾಗ್ತಿದ್ದಾರೆ ಅಂದಾಗ, ಆ ಧರ್ಮವನ್ನು ಕಾಪಾಡಲಿಕ್ಕೋಸ್ಕರ ಯಾವುದೋ ಒಂದು ರೂಪದಲ್ಲಿ ಯಾವುದೋ ಒಂದು ಶಕ್ತಿ ಬರುತ್ತೆ. ಅದನ್ನು ನಾವು ದೇವರು ಅಂತೀವಿ, ರಾಮ ಅಂತೀವಿ, ಕೃಷ್ಣ ಅಂತೀವಿ, ಅಲ್ಲ ಯೇಸು, ಏನಾದರೂ ಕರ್ಕೊಳ್ಳಿ. ಅಂದರೆ ಇದನ್ನು ತುಂಬ ದೊಡ್ಡ ದೊಡ್ಡದಾಗಿ ನೋಡೋದು ಬೇಡ. ನಿಮ್ಮ ಊರಲ್ಲಿ ಯಾರೋ ಒಬ್ಬ, ಏ ನಾನು ಜಿಮ್ ಬಾಡಿ ಮಾಡಿದ್ದೀನಿ, ನನಗೆ ಒಳ್ಳೆಯವ್ರ ಇನ್ಫ್ಲೂಯೆನ್ಸ್ ಇದೆ, ನನ್ನನ್ನು ಯಾರೂ ತಡೆಯೋಕ್ಕಾಗಲ್ಲ ಅಂದ್ಕೊಂಡು ಊರಿನಲ್ಲಿರೋ ಚೆನ್ನಾಗಿರೋ ಹೆಣ್ಮಕ್ಳನ್ನೆಲ್ಲ ಕೆಡಿಸ್ಕೊಂಡು ಅವರು ಹಾಳು ಮಾಡಿಕೊಂಡು, ಏ ನನ್ನನ್ನು ಯಾವನೂ ತಡೆಯೋಕ್ಕಾಗಲ್ಲ ಅಂತ ಮನೆಗೆ ನುಗ್ಗಿ ಹೆಣ್ಮಕ್ಳನ್ನೆಲ್ಲ ಕೆಡಿಸಿ ಹೀಗೆ ಕೆಟ್ಟದಾಗಿ ನಡ್ಕೊಳ್ತಿದ್ದಾನೆ, ಅವನನ್ನು ತಡೆಯೋಕೆ ಯಾರ ಕೈಲೂ ಆಗ್ತಾ ಇಲ್ಲ. ಆ ಸಮಯದಲ್ಲಿ ಯಾರೋ ಒಬ್ಬ ಬರ್ತಾನೆ, ಒಂದೋ ಯಾವುದೋ ರೋಗ ಬಂದು ಅಂಟ್ಕೊಂಡು ಅವನು ಸಾಯ್ತಾನೆ. ಈ ರೋಗವೂ ಒಂದು ಅವತಾರವೇ, ನೀವು ಅದನ್ನು ನಂಬಬೇಕು. ತುಂಬ ಸಾರಿ ನೋಡಿ, ನೀವೇ ನೋಡಿರ್ತೀರ, ಸರ್ ಬಹಳ ಪಾಪಿ ಸರ್ ಅವನು, ಕಡೆಗೆ ಹುಳ ಬಿದ್ದು ಸತ್ತು ಹೋದ ಸರ್ ಅಂತಾರೆ. ಅಂದರೆ ಆ ಹುಳ ಬಿದ್ದು ಅಂತ ಹೇಳ್ತಿದ್ದೀರಲ್ಲ, ಅದೇ ಅವನನ್ನು ಕೊಲ್ಲಿಕ್ಕೆ ಭಗವಂತ ಕಳಿಸಿದ ಒಂದು ವಿಚಾರ. ಹಾಗೆ ಯಾವುದೋ ಒಂದು ರೂಪದಲ್ಲಿ ಧರ್ಮವನ್ನು, ಧರ್ಮವಂತರನ್ನು ಕಾಪಾಡಲಿಕ್ಕೆ ಭಗವಂತ ಬರ್ತಾನೆ ಅಂತ. ಹಾಗೆ ಹಿರಣ್ಯಕಶಿಪು ಅನ್ನೋ ರಾಕ್ಷಸನನ್ನು, ದಾನವನನ್ನು ಕೊಲ್ಲಿಕ್ಕೆ ಬಂದಂಥದ್ದು ಈ ನರಸಿಂಹ ಅವತಾರ. ಸರಿ, ನರಸಿಂಹ ಅವತಾರ ಅದೊಂದು ಘೋರ ಅವತಾರ, ಉಗ್ರ ಅವತಾರ. ಹೇಗೆ ಕೃಷ್ಣನನ್ನು ನಾವು ಜ್ಞಾನಾವತಾರ ಅಂತೀವಿ, ರಾಮನನ್ನು ಧರ್ಮಾವತಾರ ಅಂತೀವಿ, ಬುದ್ಧನನ್ನು ಮೋಹಕ ಅವತಾರ ಅಂತ ಕರಿತೀವಿ, ಹಾಗೆ ಈ ನರಸಿಂಹ ಅವತಾರ ಉಗ್ರ ಅವತಾರ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುರ್ಮೃತ್ಯುಂ ನಮಾಮ್ಯಹಂ. ಇಡೀ ಶ್ಲೋಕದಲ್ಲಿ ಹೇಳ್ತಾ ಇರೋದು ಆ ಉಗ್ರಾವತಾರದಲ್ಲಿರ್ತಕ್ಕಂತಹ ನರಸಿಂಹನ ಲೀಲೆಯನ್ನು ಈ ಶ್ಲೋಕ ಹೇಳ್ತಾ ಇದೆ. ಗುರುಗಳೇ, ನೀವು ಹೇಳಿದ್ರೆ ಏನೋ ಕಲಿಬೋದು ಅಂತ, ಏನು ಕಲಿಬೋದು? ಇದಕ್ಕೆ ನಮ್ಮ ಪೂಜ್ಯ ಬನ್ನಂಜೆ ಗೋವಿಂದಾಚಾರ್ಯರು ಒಂದು ಅದ್ಭುತವಾದ ಕಲ್ಪನೆಯನ್ನು ಕಟ್ಟಿಕೊಟ್ರು. ಯಾರಿಗಾದರೂ ನರಸಿಂಹನನ್ನು ನೋಡಿ ಅಯ್ಯೋ ಏನು ಭಯಾನಕ ಸ್ವಾಮಿ, ಏನ್ರಿ ಇಷ್ಟೊಂದು ಉಗ್ರ ಈ ದೇವರು ಅಂತ ಅನ್ಸಿದ್ರೆ ನಿಮ್ಮೊಳಗಡೆ ಹಿರಣ್ಯಕಶಿಪು ಇದ್ದಾನೆ ಅಂತ ಅರ್ಥ. ಭಗವಂತ ಯಾರ ಪ್ರಾರ್ಥನೆಗೆ ಓಗೊಟ್ಟು ಬಂದಿದ್ದು? ಪ್ರಹ್ಲಾದ ಅನ್ನೋ ಭಕ್ತನ ಪ್ರಾರ್ಥನೆಗೆ ಓಗೊಟ್ಟು ಬಂದಿದ್ದು. ಯಾರನ್ನು ಕೊಲ್ಲಲಿಕ್ಕೆ? ಹಿರಣ್ಯಕಶಿಪು ಅನ್ನೋ ಹರಿಯ ವಿರೋಧಿಯನ್ನು ಕೊಲ್ಲಲಿಕ್ಕೆ. ಹರಿಯ ವಿರೋಧಿ ಅನ್ನೋದಕ್ಕಿಂತ ಧರ್ಮ ವಿರೋಧಿ. ಹಿರಣ್ಯಕಶಿಪು ಯಾವಾಗ ನಿಮ್ಮೊಳಗಡೆ, ನಿಮ್ಮ ಹೃದಯದಲ್ಲಿ ಹಿರಣ್ಯಕಶಿಪುವಿನಷ್ಟು ದುಷ್ಟಬುದ್ಧಿ ಇರುತ್ತೆ, ನಿಮಗೆ ನರಸಿಂಹನ ಹತ್ರಕ್ಕೆ ಹೋಗ್ಲಿಕ್ಕೆ ಇಷ್ಟ ಆಗಲ್ಲ. ಯಾವಾಗ ನಿಮ್ಮಲ್ಲಿ ಭಕ್ತ ಪ್ರಹ್ಲಾದನಂತವನು ನಿಮ್ಮ ಹೃದಯದಲ್ಲಿರ್ತಾನೆ, ನೀವು ಉಗ್ರ ನರಸಿಂಹನನ್ನು ಹೋಗಿ ತಪ್ಕೊಳ್ಬೋದು.
ಅಂದರೆ ನನಗೆ ಅದರ ಹತ್ರಕ್ಕೆ ಹೋಗ್ಲಿಕ್ಕೆ ಯಾವಾಗ ಆಗಲ್ಲ ಅಂದರೆ ನನ್ನೊಳಗಡೆ ದುಷ್ಟಬುದ್ಧಿ ಇದ್ದಾಗ. ಈಗ ನಾವು ಹೋಮ್ವರ್ಕ್ ಮಾಡ್ಕೊಂಡು ಬಂದಿಲ್ಲ ಅಂದರೆ, ಅಯ್ಯೋ ಮೇಷ್ಟ್ರು ಇವತ್ತು ಬರಬಾರ್ದಪ್ಪ, ಎಲ್ಲೋ ಮಧ್ಯದಲ್ಲೇ ಗಾಡಿ ಪಂಚರ್ ಆಗಿ ಅವ್ರು ಹಂಗೆ ವಾಪಸ್ ಹೊಂಟೋಗ್ಬಿಡ್ಲಪ್ಪ, ಹೋಮ್ವರ್ಕ್ ಮಾಡಿಲ್ಲದೆ ಹೋದಾಗ ನಾವು ಮೇಷ್ಟ್ರಿಗೆ ಕಾಲು ಮುರಿದು ಹೋಗಲಿ ಅಂತ ಹೇಳಲಿಕ್ಕೂ ಏಸೋದಿಲ್ಲ. ಯಾಕಂದರೆ ನಾನು ಹಂಗಿಲ್ಲ, ನಾನು ಅದನ್ನು ಮಾಡ್ಕೊಂಡು ಬಂದಿಲ್ಲ, ಹಾಗಾಗಿ ನಾನು ಮೇಷ್ಟ್ರನ್ನೇ ದೂರ ಇಡಬೇಕು, ಅದು ಹೇಗೋ ಅವ್ರು ಇವತ್ತು ಬರಬಾರ್ದಷ್ಟೆ. ಹಾಗೆ ನನ್ನೊಳಗಡೆ ದುಷ್ಟತನ ಇದ್ದಾಗ ನನಗೆ ನರಸಿಂಹನನ್ನು ನೋಡಿದಾಗ ಭಯ ಆಗುತ್ತೆ. ನನ್ನೊಳಗಡೆ ಹಿರಣ್ಯಕಶಿಪುನಂಥ ರಾಕ್ಷಸ ಗುಣ ಇದ್ದರೆ ನರಸಿಂಹನ ಬಳಿ ಹೋಗೋದಿಲ್ಲ ನಾನು, ಅಥವಾ ಇಷ್ಟಪಡೋದಿಲ್ಲ. ಆದರೆ ನನ್ನೊಳಗಡೆ ಪ್ರಹ್ಲಾದನಿದ್ದರೆ ನಾನು ಭಗವಂತನನ್ನು ರಾಕ್ಷಸ ಗುಣದ ಅಥವಾ ಉಗ್ರರೂಪದಲ್ಲಿರುವ ವಿಷ್ಣು, ಉಗ್ರರೂಪದಲ್ಲಿರುವ ನರಸಿಂಹನನ್ನು ಕೂಡ ನಾನು ಪ್ರೀತಿಯಿಂದ ಕಾಣಬಹುದು. ಯಾವಾಗ ನನ್ನೊಳಗಡೆ ಪ್ರಹ್ಲಾದನಂಥ ಭಕ್ತನ ಗುಣ ಇದ್ದರೆ. ಅದಕ್ಕೆ ತುಂಬ ಸಾರಿ ಏ ನರಸಿಂಹಸ್ವಾಮಿ ನರಸಿಂಹ ಅವತಾರದ ಒಂದು ಏನು ಸಾಲಿಗ್ರಾಮ ಮನೆಯಲ್ಲಿ ಇಟ್ಕೊಳ್ಳೋದಿಕ್ಕೂ ಹೆದರ್ತಾರೆ ತುಂಬ ಜನ, ಏ ಇಟ್ಕೊಬಾರ್ದ್ರಿ. ಅದಕ್ಕೆ ನಮ್ಮ ಬನ್ನಂಜೆಯವರು ಹೇಳ್ತಾರೆ, ನಿಮಗೆ ಯಾವಾಗ ಹೃದಯದಲ್ಲಿ ಪ್ರಹ್ಲಾದ ಇರ್ತಾನೆ ನೀವು ನರಸಿಂಹನನ್ನು ಪ್ರೀತಿಸ್ತೀರಾ, ಯಾವಾಗ ನಿಮ್ಮ ಹೃದಯದಲ್ಲಿ ಹಿರಣ್ಯಕಶಿಪುನಂತಹ ಕೆಟ್ಟ ಗುಣಗಳಿರ್ತವೆ ನೀವು ನರಸಿಂಹನನ್ನು ಹತ್ರಕ್ಕೆ ಹೋಗ್ಲಿಕ್ಕೂ ಆಗಲ್ಲ, ಹೆದರ್ತೀರಾ. ಇದು ಒಂದು ಫಿಲಾಸಫಿ. ಯಾವ ಕಲ್ಮಶವೂ ನಿಮ್ಮ ಹೃದಯದಲ್ಲಿಲ್ಲ, ಯಾವ ನೋವು ಅಥವಾ ಯಾವ ವಿಚಾರವೂ ಅಥವಾ ಯಾವ ದೋಷಗಳು ನಿಮ್ಮಲ್ಲಿಲ್ಲ ಅಂದಾಗ ನೀವು ಹೆದರಲ್ಲ. ಯಾವಾಗ ನಿಮ್ಮಲ್ಲಿ ದೋಷಗಳಿರ್ತವೆ ಆಗ ನೀವು ಹೆದರ್ತೀರ, ಹೌದಲ್ಲ? ಈಗ ಇದೊಂದು ಸ್ವಲ್ಪ ಲೌಕಿಕವಾಗಿ ನೋಡೋಣ. ನೀವು ಕಟ್ಟಿಕೊಂಡ ಹೆಂಡತಿಗೆ ಪ್ರಾಮಾಣಿಕರಾಗಿದ್ದೀರಿ, ಬೇರೆ ಯಾವ ಪರಸ್ತ್ರೀ ಸಹವಾಸವೂ ನಿಮಗಿಲ್ಲ. ಆಗ ನೀವು ಫೋನ್ಗೆ ಲಾಕ್ ಇಡ್ತೀರಾ? ಇಲ್ಲ. ಅಯ್ಯೋ ತಡಿಯಪ್ಪ ನನ್ನ ಹೆಂಡತಿ ನೋಡ್ಬಿಟ್ಟಳು ಅಂತ ಲಾಕ್ ಮೇಲೆ ಲಾಕ್, ವಾಟ್ಸಪ್ಗೆ ಒಂದು ಲಾಕ್, ಫೇಸ್ಬುಕ್ ಒಂದು ಲಾಕ್, ಮೆಸೆಂಜರ್ಗೆ ಒಂದು ಲಾಕ್, ಇನ್ಸ್ಟಾಗ್ರಾಮ್ಗೆ ಒಂದು ಲಾಕ್, ಇಡೀ ಫೋನ್ಗೆ ಒಂದು ಲಾಕ್ ಇಡ್ತೀವ? ಇಲ್ಲ. ಸಿ, ನಮಗಂಥದ್ದೇನೂ ಅಂತರಂಗದಲ್ಲಿ ಅಥವಾ ಇನ್ಯಾವುದೋ ಹೊರಗಿನ ಅಂಥ ಕೆಟ್ಟ ವ್ಯವಹಾರವೇ ನಮ್ಮಲ್ಲಿಲ್ಲ ಅಂದರೆ ನಾವು ಲಾಕ್ ಇಡಲ್ಲ. ಏ ಯಾರಾದರೂ ನೋಡ್ಕೊಳ್ಳಿ. ನಮ್ಮ ಮನಸ್ಸಲ್ಲಿ ಅಂಥದ್ದೇನಾದರೂ ಇದ್ದೆ ಅಥವಾ ನಾವು ಅಂಥದ್ದೇನಾದರೂ ಮಾಡ್ತಿದ್ರೆ ಎಲ್ಲದಕ್ಕೂ ಲಾಕ್ ಹಾಕಿರ್ತೀವಿ ನಾವು. ಅಂದರೆ ಅದೇ ಭಗವಂತನ ಬಳಿ ಹೋಗಿ ನೆಮ್ಮದಿಯಾಗಿ ಕೂರಬೇಕು, ಆತನನ್ನು ಅಪ್ಕೊಳ್ಬೇಕಂದ್ರೆ ನಾವು ದೋಷರಹಿತರಾಗಬೇಕು. ಅಥವಾ ದೋಷವೇ ಇಲ್ಲದಂಥವರಾಗಿ ಅಂತ ಹೇಳ್ತಿಲ್ಲ, ಆದರೆ ದೋಷವನ್ನು ಕಳೆದುಕೊಳ್ತೀನಿ ಪರಮಾತ್ಮ, ನನ್ನನ್ನು ಕ್ಷಮಿಸು, ನನ್ನ ಇಲ್ಲಿವರೆಗಿನ ದೋಷಗಳು ನನಗೆ ಗೊತ್ತಿಲ್ಲದೆ ಆಗಿರುವವು, ಇನ್ನು ಮುಂದೆ ನಾನು ಆ ದೋಷರಹಿತನಾಗಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ, ನಾನು ನಿನ್ನ ಭಕ್ತ, ನಾನು ನಿನಗೆ ಶರಣಾಗಿದ್ದೀನಿ ಎಂದಾಗ ಬಹುಶಃ ಭಗವಂತ ನಿಮ್ಮನ್ನು ಕ್ಷಮಿಸ್ತಾನೆ. ಅವನು ಕರುಣಾಮಯಿ, ಅವನು ಕ್ಷಮಿಸ್ತಾನೆ. ಬಟ್ ನಮ್ಮೊಳಗಿನ ದೋಷ ನಮ್ಮನ್ನು ಹತ್ರಕ್ಕೆ ಹೋಗ್ಲಿಕ್ಕೆ ಬಿಡಲ್ಲ.